ರಾಯರಿಗೆ ನಿಮ್ಮ ಹರಕೆಗಳನ್ನು ಒಪ್ಸೋದಕ್ಕೆ ಮುಖ್ಯವಾದ ದಿನಗಳಿರುತ್ತೆ. ಅದು ಶೀಘ್ರದಲ್ಲೇ ಇದೆ. ನಿಮ್ಮ ಬೇಡಿಕೆಗಳೇನಾದರೂ ಇದ್ದರೆ ಅದು ಬೇಗ ಈಡೇರುತ್ತೆ. ಆಗಸ್ಟ್ ತಿಂಗಳಲ್ಲಿ ಬರ್ತಾ ಇದೆ. ಇದು ತುಂಬ ಮುಖ್ಯವಾದ ದಿನಗಳು ರಾಯರ ಇದರಲ್ಲಿ ಮೂರು ದಿನಗಳು. ಬಟ್ ಇದು ಬಂದು manthralaya ದಲ್ಲಿ ಏಳು ದಿನ ಸೇವೆ ಮಾಡ್ತಾರೆ. ಆದರೆ ಮೂರು ದಿನ ಅತಿ ಮುಖ್ಯವಾದದ್ದು, ತುಂಬ ಇಂಪಾರ್ಟೆಂಟ್ ಆದದ್ದು. ಅಲ್ಲಿಗೆ ತುಂಬ ಭಕ್ತಾದಿಗಳು ಬರ್ತಾರೆ ಆವತ್ತು. ಆವತ್ತು ನಾವು ಅಲ್ಲಿ ಕೂತು ರಾಯರ ಮಂತ್ರ ಮಂತ್ರಗಳನ್ನ ಪಠಿಸೋದು, ಶ್ರೀ ರಾಘವೇಂದ್ರ ವಿಜಯ ಅಂತಿದೆ, ಅದನ್ನು ಪಠಿಸ್ಬೋದು. ರಾಯರ ಗಾಯತ್ರಿ ಮಂತ್ರ ಪಠಿಸ್ಬೋದು. ಶ್ರೀ ಓಂ ಶ್ರೀ ರಾಘವೇಂದ್ರಾಯ ನಮಃ ಅದನ್ನು ಪಠಿಸ್ಬೋದು. ಅದನ್ನು ನೂರೆಂಟು ಸಾರಿ ಅಥವಾ ಸಾವಿರದ ಎಂಟು ಸಾರಿ ಈ ಥರ ಪಠಿಸ್ಬೋದು. ಪಠಿಸ್ತಾರೆ, ನೀವು ಅಲ್ಲಿ ಬಂದರೆ ನೋಡ್ಬೋದು. ಆಮೇಲೆ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಈ ಮಂತ್ರನೂ ಪಠಿಸ್ತಾರೆ. ತುಂಬ ಫಲ ಕೊಡುತ್ತೆ. ಆ ಮೂರು ದಿವಸನೂ ತುಂಬ ಮುಖ್ಯವಾದ ದಿನಗಳು. ನಾವು ದಿನಗಳನ್ನ ವೇಸ್ಟ್ ಮಾಡೋ ಬದಲು ಈ ಥರ ಈ ಮೂರು ದಿನಗಳಲ್ಲಿ ನಾವು ಯಾವತ್ತೂ ಏ ಸೇವೆ ಮಾಡದಿದ್ರೂ ಈ ಮೂರು ದಿನಗಳಲ್ಲಿ ಸೇವೆ ಮಾಡಿ ಆ ಫಲನ ಪಡೀರಿ. ಯಾ ಸುಮ್ಮನೆ ನಾವು ಆ ದಿನಗಳನ್ನ ಬೇರೆ ಬೇರೆದಕ್ಕೆ ಇಟ್ಟು ಏನೇನೋ ಮಾಡೋ ಬ ಮಾಡೋ ಬದಲು ನಮಗೆ ರಾಯರು ಒಲಿತಾ ಇಲ್ಲ, ನಮ್ಗೆ ರಾಯರು ಮಾಡ್ತಾ ಇಲ್ಲ, ನಮಗೆ ಭಕ್ತಿ ಇದೆ ಆದರೂ ನಮ್ಗೆ ರಾಯರು ಒಲಿತಾ ಇಲ್ಲ ಅನ್ನೋರು ಈ ಥರ ದಿನಗಳನ್ನ ಉಪಯೋಗಿಸ್ಕೊಂಡು ಪ್ರಯತ್ನ ಪಟ್ಟು ನೋಡಿ. ಶ್ರಾವಣ ಮಾಸ ಬಂತು ಅಂದ್ರೇ ರಾಯರ ಆರಾಧನೆ ಬಂತು ಅಂತ. ನಮ್ಮ ಮನೆ ಹತ್ರ ಇರೋ ವಾತಾವರಣ ಸರಿ ಇಲ್ಲ, ನೆಮ್ಮದಿ ಇಲ್ಲ, ಒಳ್ಳೆತನಕ್ಕೆ ಬೆಲೆ ಇಲ್ಲ ಅನ್ನೋ ಈ ಜನರೆಲ್ಲ ತುಂಬ ಜನ ಇರ್ತಾರೆ. ಅದು ನಿಜನೂ ಆಗಿರುತ್ತೆ. ನಾವು ಆ ಅದರಿಂದ ಹೊರ್ಗಡೆ ಬರಬೇಕು ಅಂದರೆ ಈ ದ್ಯಾ ಧ್ಯಾನ, ದೇವ್ರ ಆರಾಧನೆ ಎಲ್ಲ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಒಂಬತ್ತನೇ ತಾರೀಕು ನೈಟಿಂದನೇ ಶುರುವಾಗ್ತಾ ಇದೆ, ಶುರುವಾಗುತ್ತೆ ಅಲ್ಲಿ. ಬಟ್ ಇದು ಬಂದು ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕು ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಈ ಮೂರು ದಿವಸನೂ ತುಂಬ ಇಂಪಾರ್ಟೆಂಟು, ತುಂಬ ಇಂಪಾರ್ಟೆಂಟ್ ಕೊಡ್ತಾರೆ ಈ ಮೂರು ದಿವಸಕ್ಕೆ. ಆ ದಿವಸ ಏಳು ದಿವಸ ನಡೆಯುತ್ತೆ. ಆದರೆ ಈ ಮೂರು ದಿವ್ಸಕ್ಕೆ ತುಂಬ ಇಂಪಾರ್ಟೆಂಟ್ ಕೊಡ್ತಾರೆ. ರಾಯರ ಮಂತ್ರಗಳನ್ನ ಪಠಿಸ್ತಾರೆ, ರಾಯರನ್ನ ಜಪ ಮಾಡ್ತಾರೆ, ರಾಯರ ಧ್ಯಾನ ಮಾಡ್ತಾರೆ. ಭಕ್ತರ ಇಷ್ಟಾರ್ಥಗಳು ಏನಿದೆ ಅದು ರಾಯರು ಪೂ ಪೂರೈಸ್ತಾರೆ. ತುಂಬ ಜನಕ್ಕಾಗಿದೆ, ತುಂಬ ಜನಕ್ಕೆ ಆಗ್ತಾನೂ ಇದೆ. ಅಲ್ಲಿ ಬಂದರೆ ಬಂದಿರೋರು ನೋಡಿದ್ರೆ ಗೊತ್ತಾಗುತ್ತೆ. ಕೆಲವು ಜನ ನಮಗಾಗಲಿಲ್ಲ, ಆಗಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡಿದ್ರೆ ರಾಯರು ಒಲ್ದೇ ಒಲಿತಾರೆ. ನಾವು ಅಲ್ಲಿಗೆ ಹೋಗ್ಬೇಕೆ, ಅಲ್ಲಿ ಹೋಗೇ ಮಾಡಬೇಕಂತೇನಿಲ್ಲ. ಮನೆಯಲ್ಲೇ ಕೂತು ಅಥವಾ ದೇವಸ್ಥಾನಕ್ಕೆ ಮನೆ ಹತ್ರನೇ ಇರೋ ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡಿದ್ರೂ ರಾಯರಿಗೆ ಸಲ್ಲುತ್ತೆ. ರಾಯರು ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಈಗ ಫಾರಿನರ್ಸ್ ಫಾರಿನಲ್ಲಿ ಇರ್ತಾರೆ, ಅವ್ರಿಗೆ ಎಲ್ಲಿ ರಾಯರ ಮಠಗಳು ಸಿಗುತ್ತೆ? ಅವರು ಪವಾಡಗಳು ಎಲ್ಲ ಹೇಳ್ತಾರೆ, ಕೇಳಬೇಕು. ಹೆಂಗೆ ಅಲ್ಲಿಂದ ಫಾರಿನ್ಗಳಿಂದ ಬರ್ತಾರೆ ರಾಯರ ಮಠಕ್ಕೆ. ನಮಗೆ ಇದಾಯಿತು, ಅದಾಯಿತು, ನಮಗೆ ರಾಯರು ಈ ಕೆಲಸ ಮಾಡಿಕೊಟ್ರು, ಈ ಥರ ದರ್ಶನ ಮಾಡಿದ್ರು, ನಾವು ರಾಯರಿಗೆ ಇಷ್ಟು ಏನಾದರೂ ಸೇವೆ ಮಾಡಬೇಕು, ಇಷ್ಟು ಕೊಡಬೇಕು. ಸ್ವಲ್ಪ ಜನ ಅಕ್ಕಿ ಬೇಳೆ ಇದನ್ನೆಲ್ಲ ರಾಯರ ಮಠದಲ್ಲಿ ದಾನ ಮಾಡ್ತಾರೆ. ದಾನ ಅಲ್ಲ, ರಾಯರಿಗೆ ಅರ್ಪಿಸ್ತಾರೆ. ದೇವ್ರಿಗೆ ನಾವು ದಾನ ಅಂತ ಯಾವತ್ತೂ ಅನ್ನಬಾರ್ದು, ತಪ್ಪಾಯಿತು, ಅರ್ಪಿಸ್ತಾರೆ. ಈ ಮೂರು ದಿನಗಳು ಅಲ್ಲಿ ಕೂತು ಜನ ರಾಯರ ನಾಮಲೇಖನ ಬ ಬರೆಯೋರು ತುಂಬ ಇದ್ದಾರೆ. ರಾಯರ ಧ್ಯಾನ ಮಾಡ್ತಾ ಇರ್ತಾರೆ. ದೇವ್ರದ್ದು ಗರ್ಭಗುಡಿ ಸುತ್ತು ಮೂರು ಸುತ್ತು ಹಾಕಿದ್ರೆ, ಪ್ರದಕ್ಷಿಣೆ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಮೂರು ಸುತ್ತು ಹಾಕ್ತಾರೆ, ಒಂಬತ್ತು ಸುತ್ತು ಹಾಕ್ತಾರೆ, ಹೆಜ್ಜೆ ನಮಸ್ಕಾರ ಮಾಡ್ತಾರೆ. ಬೆಳಗ್ಗೆನೇ ಸ್ನಾನ ಮಾಡಿ ಇನ್ನು ಗರ್ಭ ದೇವಸ್ಥಾನದ ಬಾಗಿಲು ತೆಗೆದಿರೋದಿಲ್ಲ, ಆವಾಗಲೇ ಸುಮಾರು ಜನ ಬಂದು ರಾಯರ ಗುಡಿ ಹತ್ರ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಆರಾಧನೆ ದಿವಸ ಇನ್ನೂ ಜಾಸ್ತಿ ಇರ್ತಾರೆ. ಅದಕ್ಕೆ ಮುಂಚಿನ ದಿವಸನೇ ಹೇಳೋದು. ನಾವು ಮನೆಯಲ್ಲಿದ್ದಾಗಲೂ ಅಷ್ಟೇ ಬೆಳಗ್ಗೆ ಎದ್ದು ಶುಭ್ರವಾದ ಬಟ್ಟೆಗಳು ಹಾಕ್ಕೊಬೇಕು. ಹೊಸ ಬಟ್ಟೆ ಧರಿಸಿದ್ರೆ ಒಳ್ಳೆಯದು. ಅದಿಲ್ಲ ಅಂದರೆ ಚೆನ್ನಾಗಿ ಒಗೆದು ಶುಭ್ರವಾಗಿರೋ ಬಟ್ಟೆ ಹಾಕ್ಕೊಂಡು ರಾಯರ ಪೂಜೆ ಪುರಸ್ಕ ಪುನ್ ಮಾಡಿದ್ರೆ ತುಂಬ ಒಳ್ಳೆಯದು.
ಈ ಮೂರು ದಿನ ರಾಯರ ಗುಡಿಗೆ ಪ್ರದಕ್ಷಿಣೆ ಹಾಕಿದ್ರೆ ತುಂಬ ಒಳ್ಳೆಯದು. ಎಲ್ಲಾದರೂ ಇರಲಿ ನಮ್ಮ ಮನೆ ಸುತ್ತ, ಅಲ್ಲಿಗೆ ಹೋಗಿ ಪ್ರದಕ್ಷಿಣೆ ಹಾಕಿದ್ರೆ ತುಂಬ ಒಳ್ಳೆಯದು. manthralaya ಕ್ಕೆ ಹೋದರೆ ಇನ್ನೂ ಒಳ್ಳೆಯದು. ಏನೇನೋ ಪೂಜೆ ಮಾಡ್ತಾರೆ, ಎಲ್ಲೆಲ್ಲಿಂದನೋ ಕಾಯಿಗಳು ತೆಗೆದುಕೊಂಬಂದು ಮನೆಗಳು ಕಟ್ಟಿರ್ತಾರೆ, ಅದು ಏನೇನೋ ಮಾಡ್ತಾರೆ, ಆದರೂ ಅವ್ರಿಗೆ ಫಲ ಕೊಟ್ಟಿರೋದಿಲ್ಲ. ಈ ದಿನಗಳನ್ನು ಉಪಯೋಗಿಸ್ಕೊಳ್ಳಿ, ಉಪಯೋಗಿಸ್ಕೊಂಡು ಪ್ರಯತ್ನ ಪಟ್ಟು ನೋಡಿ. ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು. ಈ ಮೂರು ದಿನಗಳನ್ನ ಪೂರ್ವಾರಾಧನೆ, ಮಧ್ಯ ಆರಾಧನೆ, ಉತ್ತರ ಆರಾಧನೆ ಅಂತ ಕರೀತಾರೆ. ಏಳು ದಿನವೂ ರಾಯರ ಸೇವೆ ಮಾಡಿದ್ರೆ ತುಂಬ ಒಳ್ಳೆಯದು, ತುಂಬ ಫಲಗಳು ಸಿಗುತ್ತೆ. ನಮ್ಮ ಕೈಯೆಲ್ಲ ಆಗಲ್ಲ ಅನ್ನೋರು ಮೂರು ದಿವಸ ಮಾಡ್ಬೋದು. ಮೂರು ದಿವಸ ತುಂಬ ಶ್ರೇಷ್ಠವಾಗಿರುತ್ತೆ. ಆ ಏಳು ದಿನಗಳಲ್ಲಿ ಮೂರು ದಿವಸ ಅತಿ ಶ್ರೇಷ್ಠವಾಗಿರುತ್ತೆ. ನಿಮಗೆ ಮಾಮೂಲಿ ದಿನಗಳಲ್ಲಿ ಮಾಡೋ ಪೂಜೆಗೂ ಈ ದಿ ಈ ಮೂರು ದಿನದಲ್ಲಿ ಮಾಡೋ ಪೂಜೆ ದುಪ್ಪಟ್ಟು ಫಲ ಕೊಡುತ್ತೆ, ಮೂರರಷ್ಟು ಫಲ ಸಿಗುತ್ತೆ. ನಾವು ಎಲ್ಲೆಲ್ಲೋ ಹೋಗಿ ಟೈಮೆಲ್ಲ ವ್ಯರ್ಥ ಮಾಡೋದಕ್ಕಿಂತ ಈ ಮೂರು ದಿವಸನಾದರೂ ಇಟ್ಟು ರಾಯರ ಆರಾಧನೆ ಸೇವೆ ಮಾಡಿ, ಪುಣ್ಯ ಬರುತ್ತೆ. ನಮ್ಮ ಕೈಯಲ್ಲಿ ಆಗೋದಿಲ್ಲ ಮೇಡಮ್, ಕೂತ್ಕೊಳ್ಳೋಕ್ಕಾಗೋದಿಲ್ಲ, ಹೋಗೋದಕ್ಕಾಗೋದಿಲ್ಲ ಅಂದರೆ ನೀವು ಕೂತಿರೋ ಹತ್ರನೇ ರಾಯರ ಧ್ಯಾನ ಮಾಡಿ, ರಾಯರನ್ನ ಮಂತ್ರ ಪಠಿಸ್ಕೊಳ್ಳಿ. ಈ ಥರ ತುಂಬ ಜನ ಮಾಡ್ತಾರೆ. ನಾನು ಮೊನ್ನೆ ಅಲ್ಲಿ manthralaya ಕ್ಕೆ ಹೋದಾಗ ಒಬ್ರಿಗೆ ತುಂಬ ವಯಸ್ಸಾಗಿತ್ತು. ಅವ್ರ ಕೈಯಲ್ಲಿ ಕೆಳಗಡೆ ಕೂತ್ಕೊಂಡು ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಅಂದರೆ ಅವ್ರಿಗೆ ಕಾಲು ನೋವು, ಕೈ ನೋವು, ಈ ಥರ ಮಂಡಿಗಳ ನೋವು ಇರ್ಬೋದು. ನಾವು ಪರಿಮಳ ಪ್ರಸಾದ ಪ್ಯಾಕ್ ಮಾಡ್ತಾಯಿದ್ವಿ. ಅವ್ರಿಗೆ ತುಂಬ ವಯಸ್ಸಾಗಿದೆ, ಚೇರ್ ಹಾಕ್ಕೊಂಡು ಕೂತ್ಕೊಂಡು ಒಂದೊಂದು ಬಗ್ಗಿ ಬಗ್ಗಿ ಕಟ್ಟಿ, ನಾವೆಲ್ಲ ಒಂದು ಅವರಿಗೆ ಮಾಡಿದ್ರೆ ಅವರು ಸುಮಾರು ಮೂರು ಅವರ್ ತೆಗೆದುಕೊತಾ ಇದ್ರು ಅಷ್ಟು ಪ್ಯಾಕ್ ಮಾಡೋದಕ್ಕೂ. ಅವ್ರಿಗಷ್ಟು ನೋವಿದ್ರೂ ರಾಯ ಸೇವೆ ಮಾಡಬೇಕು ಅಂತ ಬಂದು ಅಷ್ಟು ಕಡ ಕಷ್ಟಪಟ್ಟು ರಾಯರಿಗೆ ಪರಿಮಳ ಪ್ರಸಾದ ಪ್ಯಾಕಿಂಗ್ ಮಾಡಿ ಹೋಗ್ತಾಯಿದ್ರು. ಇಂಥ ಜನ ತುಂಬ ಜನ ಬರ್ತಾರೆ. ಕೈಯಲ್ಲಾಗಲ್ಲ, ನಡೆಯೋಕ್ಕಾಗಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಆದರೂ ಬಂದು ರಾಯರಿಗೆ ಸೇವೆ ಸಲ್ಲಿಸ್ತಾರೆ.